ಗಂಗಾ ಯಮುನಾ ತುಂಗಾ ಭದ್ರ ಕಾವೇರಿ ಘಟಪ್ರಭ ಹರಿಯುವ ನಾಡು. ಕಾವೇರಿ ಘಟಪ್ರಭ ತುಂಗಾ ಭದ್ರ ಕಾವೇರಿ ಘಟಪ್ರಭ ಹರಿಯುವ ನಾಡು. ಕಾವೇರಿ ಘಟಪ್ರಭ ಹರಿಯುವ ನಾಡು. ಕಾವೇರಿ ಘಟಪ್ರಭ ಹರಿಯುವ ನಾಡು. ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ. ಹೆಬ್ಬಾಳ ಗ್ರಾಮದಲ್ಲಿ ನೆಲೆಸಿರುವಂತ ಮಾರುತೇಶಗೆ ನಮೋ ನಮೋ. ಹೆಬ್ಬಾಳ ಗ್ರಾಮದಲ್ಲಿ ನೆಲೆಸಿರುವಂತ ಮಾರುತೇಶಗೆ ನಮೋ ನಮೋ. ಶ್ರೀ ಮಾರುತೇಶಗೆ ನಮೋ ನಮೋ. ಶ್ರೀ ಮಾರುತೇಶಗೆ ನಮೋ ನಮೋ. ನಮ್ಮ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ.
ಈ ಮಾರುತೇಶ ನಾನಂಬಿ ಬಂದೆ, ಶ್ರೀ ಮಾರುತೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯಿ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿಶ್ವರ. ನನ್ನ ಪತಿ ದೇವರು ಹಗಲಿರುಳು ಈ ಭೂಮಿ ಸೇವೆ ಮಾಡ್ತಾ ಇದ್ದಾರೆ. ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ತಂದು ಈ ಭೂಮಿಗೆ ಬಿತ್ತಿದ್ರು ಕೂಡ ರೈತನ ಬಾಳು ಕಣ್ಣೀರಿನಗೊಳ್ಳು. ಯಾಕೆ ಯಾಕೆ ತಂದೆ ಈ ಬಡವರ ಮೇಲೆ ನಿನಗೆ ಕರುಣೆ ಇಲ್ಲವೇ? ಯಾಕೆ ಹಗಲಿರುಳು ಈ ಬಡವರ ಮೇಲೆ ನಿನಗೆ ಇಷ್ಟೊಂದು ದ್ವೇಷ? ಬೇಡ, ಈ ಬಡವರ ಮೇಲೆ ಕೋಪ ಬಿಟ್ಟು ಬಡವರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕೊಡದೆ ತಂದೆ, ನಿನ್ನಲ್ಲೇ ಕೊಡಿದೆ. ಅಷ್ಟೇ ಇಲ್ಲ, ಸಾಲ ಸೂಲ ಮಾಡಿ ನನ್ನ ಮೈದುನನ್ನು ನನ್ನ ಪತಿ ದೇವರು ಓದಿಸ್ತಾ ಇದ್ದಾನೆ. ಯಾವುದಾದ್ರೂ ಒಂದು ನೌಕರಿ ಸಿಗ್ಲಿ, ನನ್ನ ತಮ್ಮನ ಬಾಳು ಹಸನಾಗಲಿ ಅಂತ ಕನಸು ಕಂಡಿದ್ದಾನೆ ನನ್ನ ಪತಿ ದೇವರು. ಆದರೆ ನನ್ನ ಮೈದುನ ಹಗಲಿರಳು ಓದಿದ್ರು ಕೂಡ ಒಂದು ನೌಕರಿ ಕೂಡ ಇಲ್ಲ. ಹೀಗೆ ಆದರೆ ಬಡವರಾದ್ರೆ ಹೇಗೆ ಬದುಕಬೇಕಪ್ಪ ಈ ಭೂಮಿ ಮೇಲೆ? ಇನ್ನು ಈ ಊರಿನ ಸಾಹುಕಾರ ಯಾವಾಗ ನೋಡಿದ್ರು ಕೂಡ ಬಡವರ ಮೇಲೆ ಕೆಂಡನೆ ಕಾರ್ತಾ ಇದ್ದಾನೆ. ಅವನಿಗೆ ಒಂದು ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಬಡವರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕೊಡದೆ ತಂದೆ, ನಿನ್ನಲ್ಲೇ ಕೊಡೆ.
ಹೇಮ, ಇನ್ನೂ ಪೂಜೆ ಮುಗಿದಿಲ್ಲವೇ?
ಬನ್ನಿ ಸ್ವಾಮಿ, ಇದೀಗ ತಾನೇ ಆ ಮಾರುತೇಶ್ವರ ಪೂಜೆ ಮಾಡಿದ್ದೇನೆ. ಸ್ವಾಮಿ, ನೀವು ಕೂಡ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳಿ.
ಹೇಮ, ಇಂದು ಸೋಮವಾರ. ನಮ್ಮ ಮನೆಯ ಮಕ್ಕಳಾದ ರಾಮ ಹಾಗೂ ಲಕ್ಷ್ಮಣ ಹಾಗಿರುವ ಎರಡು ಎತ್ತುಗಳ ಮೈ ತೊಳೆದುಕೊಂಡು ಬಂದಿದ್ದೇನೆ. ಹಿತ್ತಲಲ್ಲಿ ಕಟ್ಟಿದ್ದೇನೆ, ಅವಕ್ಕೂ ಕೂಡ ಪೂಜೆ ಮಾಡಿಬಿಡು.
ಆಗ್ಲಿ ಸ್ವಾಮಿ, ನೀವು ಹೇಳಿದಾಗೆ ಆಗ್ಲಿ. ತಂದೆ ಮಾರುತೇಶ್ವರ, ನಮ್ಮ ಬಾಳಿಗೆ ಆಧಾರ ಸ್ತಂಭವಾಗಿರುವ ರಾಮ ಲಕ್ಷ್ಮಣರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕುಡಿದೆ ತಂದೆ, ನಿನ್ನಲ್ಲೇ ಕುಡಿದೆ.
ಹೇಮ, ನಾನು ಎತ್ತುಗಳಿಗೆ ಮೇವು ಹಾಕಿ ಬರುತ್ತೇನೆ, ನೀನು ಪೂಜೆ ಮಾಡು.
ಆಗ್ಲಿ ರೀ. ತಂದೆ ಮಾರುತೇಶ್ವರ, ನನ್ನ ಗಂಡನಿಗೆ ಆಸರೆಯಾಗಿದ್ವ ರಾಮ ಲಕ್ಷ್ಮಣರು, ಆ ರಾಮ ಲಕ್ಷ್ಮಣರು ಕಾಪಾಡೋ ಭಾರ ನಿನ್ನಲ್ಲೇ ಕೂಡಿದೆ ತಂದೆ, ನಿನ್ನಲ್ಲೇ ಕೂಡಿದೆ.
ಹೇಮ, ಮಾರುತೇಶ್ವರ ಸನ್ನಿಧಿಯಲ್ಲಿ ನಿಂತು ಏನೋ ಬೇಡಿಕೊಳ್ಳುವಂತಿದೆ.
ಹೌದು ರೀ, ಈ ನಮ್ಮ ಬಡತನ ಭವನೆ ಬೇಗ ದೂರ ಮಾಡು ತಂದೆ ಅಂತ ಆ ಮಾರುತೇಶ್ವರಲ್ಲಿ ಬೇಡಿಕೊಂಡೆ ಕಣ್ರಿ.
<laughs> ಹೇಮ, ಬಡತನ, ಬಡವರು ಬಡವರಾಗೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗೆ ಮೆರೆಬೇಕೆನ್ನುವ ಮಹಾನ್ ಕಾಲವಿದು. ಅಂಥದರಲ್ಲಿ ನಮ್ಮ ಬಡತನದ ಬೇಗೆ ಬಹುದೂರಾಗಿ ನಮ್ಮಂಥ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕು ಹೇಮ, ಯಾವಾಗ ಮುಂದೆ ಬರಬೇಕು?
ಸ್ವಾಮಿ, ನಮ್ಮ ಭಕ್ತಿ ಭಾವನೆಗೆ ಮೆಚ್ಚಿ ಆ ಮಾರುತೇಶ್ವರ ಈ ನಮ್ಮ ಮಡತೆಯನ್ನು ಸಮಾಜದಲ್ಲಿ ಮುಂದೆ ಬರೋ ಹಾಗೆ ಮಾಡೇ ಮಾಡುತ್ತಾನಂತ ನಂಬಿಕೆ ನನಗಿದೆ ಕಣ್ರಿ, ನನಗಿದೆ.
<laughs> ಹೇಮ, ನಂಬಿಕೆ ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ?
ನಂಬಿಕೆ ಎನ್ನುವ ಮೂರಕ್ಷರ, ದೇವರು ಎನ್ನುವ ಮಹಾನುಭಾವ ಹಣ ಎಂಬ ಎರಡು ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ?
ಸ್ವಾಮಿ, ಯಾಕ್ರಿ ಯಾಕೆ ಹಾಗೆ ಹೇಳ್ತೀರಾ? ನಂಬಿ ಕೆಟ್ಟವರಿಲ್ಲ ರಂಗಯ್ಯ, ನಂಬದೇ ಕೆಟ್ಟವರಿಲ್ಲ ಅಂತ ಕನಕದಾಸರು ಹೇಳಿಲ್ವೇನ್ರಿ? ಸ್ವಾಮಿ, ಮನುಷ್ಯನಿಗೆ ಯಾವತ್ತಿದ್ದರೂ ನಂಬಿಕೆ ಮುಖ್ಯ ಕಣ್ರಿ, ನಂಬಿಕೆ ಮುಖ್ಯ.
ಹೇಮ ನೋಡು ಹೇಮ, ಅತಿಯಾಗಿ ದೇವರನ್ನು ನಂಬಿ ಪೂಜೆ ಪುನಸ್ಕಾರ ಅಂತ ಸಮಯ ವ್ಯರ್ಥ ಮಾಡಬೇಡ ಹೇಮ.
ಯಾಕ್ರಿ, ಯಾಕೆ ಇವತ್ತು ದೇವರ ಬಗ್ಗೆ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಲ್ಲ? ಯಾಕ್ರಿ, ಏನಾಯ್ತು ನಿಮಗೆ?
ಹೇಮ, ಅದೇನಂತ ಹೇಗೆ ಹೇಳಲಿ ಹೇಮ?
ಸ್ವಾಮಿ, ಹೀಗೆಲ್ಲ ನೀವು ನೊಂದ್ಕೊಂಡು ಮಾತಾಡಿದ್ರೆ ಹೇಗ್ರಿ? ಸ್ವಾಮಿ, ಏನಾಯ್ತು ಅಂತ ಬಿಡಿಸಿ ಹೇಳಿದ್ರೆ ತಾನೇ ನನಗೂ ಸ್ವಲ್ಪ ಅರ್ಥವಾಗೋದು. ಹೇಳಿ.
ಹೇಳುತ್ತೇನೆ ಹೇಮ, ಹೇಳುತ್ತೇನೆ. 20 ವರ್ಷಗಳ ಹಿಂದೆ ಶ್ರೀ ಮಾರುತೇಶ್ವರ ಜಾತ್ರೆಯಲ್ಲಿ ಸಾಮೂಹಿಕ ವಿವಾಹಗಳಿದ್ದವು. ಅದೇ ಸಂದರ್ಭದಲ್ಲಿ ಅನಾಥನಾದ ನನಗೆ ತಂದೆ ತಾಯಿಗಳ ಸ್ಥಾನ ಕೊಟ್ಟು ಸಾಕಿ ಸಲಹಿದ ನನ್ನ ತಂದೆ. ತಂದೆ ತಾಯಿಗಳ ಸ್ಥಾನ ಕೊಟ್ಟು ಸಾಕಿ ರಾಮಚಂದ್ರನಪ್ಪ ಅವರು ಮತ್ತು ನನ್ನ ತಾಯಿಯಾದಂಥ ಸೀತಾ ಮಾತೆಯವರು ಹೇಮಾ, ಇದೇ ಜಾತ್ರೆಯಲ್ಲಿ ಆ ನರನಾಗ ರಾವಿಚಕ್ಕಟರು ಕೊಂದು ಬಿಟ್ಟರು ಹೇಮ.
ಸ್ವಾಮಿ, ಏನ್ ಹೇಳ್ತಾ ಇದ್ರ ನೀವು?
ಹೌದು ಹೇಮ, ನಾನು ಹೇಳುತ್ತಿರುವ ಇದು ಸತ್ಯ ಸತ್ಯ.
ಸ್ವಾಮಿ, ನಿಮ್ಮ ಹೃದಯದಲ್ಲಿ ಬೆಟ್ಟದಷ್ಟು ನೋವಿಟ್ಟುಕೊಂಡು ಹೇಗೆ ತಾಳ್ಮೆಯಿಂದ ಇದ್ದೀರಾ ಕಣ್ರಿ, ಹೇಗೆ ತಾಳ್ಮೆಯಿಂದ ಇದ್ದೀರಾ ನೀವು?
ಏನು ಮಾಡುವುದು ಹೇಮ, ಪಾಲಿಗೆ ಬಂದದ್ದು ಪಂಚಾಮೃತವೆಂದು ನಂಬಿ ಅರಿತರೆ ಈ ಭೂಮಿ ಮೇಲೆ ಬಾಳಲು ಸಾಧ್ಯ ಅಂದಾಗ ಹುಟ್ಟಿ ಬಂದದ್ದಕ್ಕೂ ಸ್ವಾರ್ಥಕ ಹೇಮ, ಹುಟ್ಟಿ ಬಂದದ್ದಕ್ಕೂ ಸಾರ್ಥಕ.
ಸ್ವಾಮಿ, ಅದಿರ್ಲಿ, ಈ ವಿಷಯ ನನ್ನ ಮೈದುನಿಗೆ ಗೊತ್ತೇನ್ರಿ?
ಇಲ್ಲ ಹೇಮ, ಇಲ್ಲ. ಆಗ ಅವನಿಗೆ 5 ವರ್ಷ ತುಂಬಿದ್ದವು. ಎಲ್ಲಿ ಈ ವಿಷಯ ಅವನಿಗೆ ತಿಳಿಸಿದರೆ ಇದೇ ಚಿಂತೆಯಲ್ಲಿ ಕೊರಗುವನೆಂದು ವಿಷಯ ಬಚ್ಚಿಟ್ಟಿದ್ದೆ ಹೇಮ, ಬಚ್ಚಿಟ್ಟಿದ್ದೇನೆ.
ಸ್ವಾಮಿ, ಈ ವಿಷಯ ಎಷ್ಟು ದಿನ ಅಂತ ಬಚ್ಚಿಡ್ತೀರಾ? ಆದಷ್ಟು ಬೇಗ ನನ್ನ ಮೈದುನಿಗೆ ಈ ವಿಷಯ ಗೊತ್ತಾಗ್ಲೇಬೇಕು ಕಣ್ರಿ, ಗೊತ್ತಾಗ್ಲೇಬೇಕು. ಈ ವಿಷಯನ ಹೇಳ್ಬಿಡಿ.
ಹೇಮ, ಇವಾಗ ಬೇಡ ಹೇಮ, ಇವಾಗ ಬೇಡ. ಅಂತ ಸಂದರ್ಭ ಬಂದಾಗ ನಾನೇ ವಿಷಯ ತಿಳಿಸುತ್ತೇನೆ. ಹೇಮ, ನೀನು ನನಗೊಂದು ಮಾತು ನಡೆಸಿಕೊಡುವೆಯಾ?
ಹೇಳಿ ಸ್ವಾಮಿ, ಅದ್ಯಾವುದು ಅಂತ.
ಹೇಮ, ಯಾವುದೇ ಕಾಲಕ್ಕೂ ಈ ವಿಷಯ ನಾನೇ ತಿಳಿಸುತ್ತೇನೆ. ಅಲ್ಲಿವರೆಗೆ ಈ ವಿಷಯ ನಮ್ಮ ಇಬ್ಬರಲ್ಲೇ ಇರಲಿ.
ಆಗ್ಲಿ ರೀ, ನೀವು ಹೇಳಿದಾಗೆ ಕೇಳ್ತೀನಿ. ಹಾ, ಇರ್ಲಿ ಬಿಡಿ. ಮನಸ್ಸಿನಿಂದ ಏನೇ ಇದ್ದರೂ ಕೂಡ ಕಿತ್ತು ಬಿಸಾಕಿ ಬಿಡಿ. ಯಾಕಂದ್ರೆ ಎಲ್ಲನೂ ಕಾಪಾಡಲು ಮೇಲೆ ಮಾರುತೇಶ್ವರ ಇದ್ದಾನೆ. ಹಾ, ಅದಿರ್ಲಿ, ಮೈದುನ ಬರೋ ವೇಳೆ ಆಯಿತು ಕಣ್ರಿ. ಒಳಗಡೆ ತುಂಬ ಕೆಲಸವಿದೆ, ನಾನು ಅಡುಗೆ ಬೇರೆ ಮಾಡಿಲ್ಲ, ನಾನು ಹೋಗಿ ಅಡಿಗೆ ಮಾಡ್ತೀನಿ. ಅಯ್ಯೋ, ಯಾಕ್ರಿ?
ನಿಲ್ಲೇ ನನ್ನಲ್ಲಿ ಇದೇ ಸುಂದರ ಸಮಯದಲ್ಲಿ ಒಂದು ಇಂಪಾದ ಗೀತೆ ಸೂಸಿಯವರ ಬರಲಿ ನಿನ್ನ ಮಧುರ ಕಂಠದಿಂದ.
ಅಯ್ಯೋ, ಇದೇನು ಹೇಳ್ತಾ ಇದ್ರೆ ನೀವು? ಈ ವೇಳೆದಲ್ಲಿ ಹಾಡಿ ಕುಡಿಬೇಕೆನ್ನೋ ಆಸೆನಾ? ಏನ್ರಿ, ಮದುವೆಯಾಗಿ 20 ವರ್ಷ ಆದಿದ್ರು ಕೂಡ ನಿಮ್ಮ ತುಂಟಾಟ ಇನ್ನೂ ಬಿಟ್ಟಿಲ್ವಲ್ಲ ರೀ?
ಹೌದು ಯಮ್ಮ.
ಅದು ಹೇಗೆ ಬಿಡ್ತೀರಾ ಹೇಳಿ? ಅದು ನಿಜಾನೇ ಬಿಡಿ. ಹುಣಸೆ ಗಿಡ ಮುಪ್ಪಾದ್ರೂ ಹೊಳೆ ಮುಪ್ಪಾಗೋದುಂಟೆ ರೀ. ಆಗ್ಲಿ, ಪತಿ ದೇವರ ಆದ್ದಿ ಮೀರೋದುಂಟೆ, ನಿಮ್ಮ ಇಷ್ಟದಂತೆ ಆಗ್ಲಿ.
ಕಾವೇರಿಯ ನಯನಗೆ ಇವನ ಮುಖವ ಕಂಡಿದ್ದೆ, ತಂಗಾಳಿಯು ನಾಡೊಳಗೆ ಇವನು ಸಿರನು ಸೋತಿದ್ದೆ. ಮೂಗುತಿ ಮುತ್ತು ಚಂದ, ವಾಲ ಜುಮಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗ ಜಡೆ ಜುಟ್ಟು ಚಂದ.
ಓಯ್, ನೀನಂದ್ರೆ ಇಷ್ಟ ನಂಗೆ.
ಮೂಗುತಿ ಮುತ್ತು ಚಂದ, ವಾಲ ಜುಮುಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ, ಬೆಲ್ಲ ಮುಚ್ಚಿ ತುಟಿ ಚಂದ, ಬಳುಕೋ ಬಳ್ಳಿ ನಡು ಚಂದ, ಬಾಣ ಬೆಲ್ಲ ಬೆಳದಿಂಗಳ ಮಗಳ ಈ ನಗು ಚಂದ.
ಪ್ರಿಯೆ, ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ, ನೀನಂದ್ರೆ.